ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮತ್ತೆ ಬಿಜೆಪಿ ತನ್ನ ಬಾವುಟನ್ನು ಹಾರಿಸುವಂತದ್ದು. ಬಿಜೆಪಿ ಅಭ್ಯರ್ಥಿ Vishweshwar Hegde Kageri ಅವರು ಈ ಬಾರಿ ಗೆಲುವನ್ನು ಸಾಧಿಸಿದ್ದಾರೆ. ಸೊ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸುವಂಥದ್ದು. ಸರ್, ಈ ಬಾರಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಮತಗಳ ಅಂತರದಿಂದ ನೀವು ಗೆಲುವು ಸಾಧಿಸಿರಿ, ಏನು ಅನಿಸ್ತದೆ ಸರ್?
ನಾನು ಈಗಾಗಲೇ ವಿವರವಾದ ಪ್ರತಿಕ್ರಿಯೆಯನ್ನು ನಾನು ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿಗೂ ನಾನು ಕೊಟ್ಟಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಮತದಾರರಿಗೆ, ನಮ್ಮ ಪಕ್ಷದ ವರಿಷ್ಠರಿಗೆ, ನೇರವಾಗಿ ಪರೋಕ್ಷವಾಗಿ ಸಹಕರಿಸಿರುವಂಥವ್ರಿಗೆಲ್ಲರಿಗೂ ಧನ್ಯವಾದವನ್ನು ನಾನು ಸಲ್ಲಿಸಿದ್ದೇನೆ. ಈ ಚುನಾವಣೆಯ ಫಲಿತಾಂಶದಿಂದ ನನ್ನ ಜವಾಬ್ದಾರಿ ಜಾಸ್ತಿಯಾಗಿದೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗೆ ಇನ್ನಷ್ಟು ಹೆಚ್ಚು ವೇಗ ಸಿಗುವಂತೆ ನಾನು ನೋಡ್ಕೊಳ್ತೇನೆ.
ಸರ್, ಈಗ ಕಳೆದ ಪ್ರಚಾರ ಸಂದರ್ಭದಲ್ಲಿ ಸರ್ ಅನಂತಕುಮಾರ್ ಹೆಗಡೆ ಅವರು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಏನೋ ಬಂದೇ ಇಲ್ಲ ಪ್ರಚಾರಕ್ಕೂ ಕೂಡ. ಸೊ ಈ ಬಾರಿ ಅವರು ಇಲ್ಲದ್ರೂ ಕೂಡ ಸರ್ ಮೂರು ಲಕ್ಷಕ್ಕೆ ಹೆಚ್ಚು ನೀವು ಮತಗಳ ಅಂತರ ಗೆಲುವಿಗೆ ಸಾಧ್ಯ ಆಯಿತು. ಸೊ ಇದು ಹೆಂಗೆ ಸಾಧ್ಯ ಆಯಿತು ಸರ್? ಆ್ಯಕ್ಚುಲಿ
ಪಕ್ಷದ ಶಕ್ತಿ ಒಗ್ಗಟ್ಟಾಗಿ ಒಂದಾಗಿ ಕೆಲಸ ಮಾಡಿದರೆ ನಾವು ಗೆಲುವನ್ನು ಸಾಧಿಸ್ತೇವೆ, ಸಾಧಿಸಿದ್ದೇವೆ. ಇದನ್ನು ನಮ್ಮ ಕ್ಷೇತ್ರದಲ್ಲಿ ಮತ್ತೆ ಮತ್ತೆ ನಾವು ತೋರಿಸಿದ್ದೇವೆ. ಇದು ಬಿ ಜೆ ಪಿಯ ಕ್ಷೇತ್ರ. ಬಿ ಜೆ ಪಿಯಲ್ಲಿ ಮತ್ತೊಮ್ಮೆ ನಾವು ಗೆಲುವನ್ನು ನಾವು ಸಾಧಿಸಿ ಈ ವಿಜಯಕ್ಕೆ ಕಾರಣ ಆಗಿದೆ. ನಮ್ಮ ಪಕ್ಷ ವ್ಯಕ್ತಿ ಆಧಾರಿತವಾಗಿ ಇಲ್ಲ, ನಮ್ಮ ಪಕ್ಷ ತತ್ವ ಸಿದ್ಧಾಂತದ ಕಾರ್ಯಕರ್ತರ ಆಧಾರಿತವಾಗಿದೆ. ಅದನ್ನು ಈ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಜನ ತೋರಿಸಿದ್ದಾರೆ.
ಸರ್, ಈಗ ಕೇಂದ್ರ ಮತ್ತು ರಾಜ್ಯದಲ್ಲಿ ಸರ್ ನೀವು ಎಕ್ಸ್ಪೆಕ್ಟೇಷನ್ ಒಂದು ಇತ್ತು, ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ಲಿಕ್ಕೆ ಆಗಲಿಲ್ಲ ಅಂತ.
ಇನ್ನೂ ಮತ ಎಣಿಕೆ ನಡೀತಾ ಇದೆ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ನೂರಕ್ಕೆ ನೂರು ಎನ್ ಡಿ ಎ ಸರ್ಕಾರ ಆಗತ್ತೆ. ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನನಗೆ
ಸರ್, ಈಗ ಹೇಗಾಗಲೂ ನೀವು ಈ ಹಿಂದೆ ಕೂಡ ಹೇಳಿದರೆ ಜಿಲ್ಲೆ ಅಭಿವೃದ್ಧಿಗೆ ಸಾಕಷ್ಟು ಪ್ರಯತ್ನ ಮಾಡ್ತೇನೆ, ಅರಣ್ಯ ಭೂಮಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೇನೆ. ಸರ್, ಈ ಮುಂದಿನ ಹೆಜ್ಜೆ ಯಾವ ರೀತಿ ಕೈಗೊಳ್ತೀರಿ ಸರ್ ಈ ಸಮಸ್ಯೆಗಳ ಪರಿಹಾರಕ್ಕೆ?
ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನಾನು ಕೊಟ್ಟು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ, ಜನರ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತೇನೆ, ನಿಶ್ಚಿತವಾಗಿ ಸ್ಪಂದಿಸ್ತೇನೆ.
ಸೊ ಇದು ಬಿಜೆಪಿ ಅಭ್ಯರ್ಥಿ Vishweshwar Hegde Kageri ಅವರ ಅಭಿಪ್ರಾಯ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಬರ್ತಾರೆ ಕರ್ನಾಟಕ Asianet Suvarna News, ಕಾರವಾರ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.